ಹೆಂಗ್ ನಡೀತು ಮದುವೆ? ನಾವೆಲ್ಲ ಕೇಳಿದ್ರೆ ಏನಂತೀವಿ, ದೊಡ್ಡ ಮದುವೆಗೆ ಹೋಗಿರ್ತೀವಿ, ಬೆಂಗಳೂರು ಪ್ಯಾಲೇಸ್ ಗ್ರೌಂಡ್ ಅಲ್ಲಿ ಭಾರಿ ಮದುವೆ, ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಮದುವೆ ಮಾಡ್ತಾರೆ. ನೀವು ಬಂದು ಹೆಂಗಿತ್ತು ಮದುವೆ? ಸಾಕತ್ತಾಗಿತ್ತು ಅಷ್ಟೇ ಅಲ್ವಾ ನಮ್ಗೆ ಹೇಳಕ್ ಬರೋದು. ಆದ್ರ ತಾಯಿ ಹೇಳ್ತಾಳೆ, ಮದುವೆ ಹೆಂಗ್ ನಡೀತು ಅಂದ್ರೆ, ಆಗಲೀಗ ವಜ್ರಕುಮಾರಗೂ ಮಾಣಿಕ್ಯ ಮಂಜರಿಗೂ ಮದುವೆ ಮಾಡಿದ್ರಂತೆ. ಮದುವೆ ಅಂದ್ರೆ ಅಂತಿಂತ ಮದುವೆ ಅಲ್ಲ, ಈ ಭೂಲೋಕದಲ್ಲಿ ಹಿಂದೆ ನಡೆದಿಲ್ಲ, ಮುಂದೆ ನಡೆಯೋದಿಲ್ಲ, ಇವತ್ತು ನಡೀತಾ ಇಲ್ಲ ಅಂತ ಮದುವೆ. ಭೂಮಿನೇ ಹಸೆ ಮಾಡಿ, ಆಕಾಶನೇ ಚಪ್ರ ಮಾಡಿ, ವಜ್ರದ ಕೈಲಿ ಭತ್ತ ಕುಟ್ಟಿ, ಪನ್ನೀರಲ್ಲಿ ಪಟ್ನ ತಾರಿಸಿ, ಮನೆ ಮನೆಗೆಲ್ಲ ಮುತ್ತಿನ ತೋರಣ ಕಟ್ಸಿ, ಮೂಲ ಮೂಲೆಗೆಲ್ಲ ಮಾಣಿಕ್ಯದ ಗೊಂಡೆ ಕಟ್ಸಿ, ಬೀದಿ ಬೀದಿಗೆಲ್ಲ ಬೆಳ್ಳಿ ನಡುಮಡಿ ಹಾಸಿ, ಅಂಗಂಗಳಿಗೆಲ್ಲ ಬಂಗಾರ ರಂಗೋಲಿ ಬಿಡಿಸಿ, ಆನೆಗಾತ್ರ ಅರ್ಶನ, ಕುದುರೆಗಾತ್ರ ಕುಂಕುಮ, ನಂದಿಗಾತ್ರ ಗಂಧ, ಲಕ್ಷ ಪಡಿ ಯಕ್ಷ ತರಿಸಿ, ಬಂದವರು ಪಲ್ಲಕ್ಕಿ ಕಳಿಸಿ, ಬರ್ದೇ ಇದ್ದವ್ರು ಕಾಗದ ಬರೆಸಿ, ಮುತ್ತೈದೆಯರ ಕೈಲಿ ಮುತ್ತಿನಾರ್ತಿ ಬೆಳಗಿಸಿ, ಸುಮಂಗಲಿಯರ ಕೈಲಿ ಸೋಬಾನೆ ಆಡಿಸಿ, ಕನ್ಯರ ಕೈಲಿ ಕಳಸ ಕನ್ನಡಿ ಕೊಟ್ಟು, ಮ್ಯಾಳ್ದವ್ರ ಕೈಲಿ ನಾಟ್ಯ ನಾಡಿಸಿ, ದೇವಲೋಕದಿಂದ ಕಾಮಧೇನು ಕರೆದು ಕ್ಷೀರ ತಂದು ಕೈದಾರೆ ಹೋದು ನವರತ್ನದ ಹಸೆಮಣೆ ಮೇಲೆ ಭೂಮ್ತಾಯಿ ಅಂತ ಹೆಣ್ಣು ಭೂಮ್ ತೂಕದ ಗಂಡು ನಿಲ್ಸಿ, ಬಂದ್ ಬಂದ್ ಬಂಧು ಬಳಗಕ್ಕೆಲ್ಲ ಬೇಕಾದ ಉಡುಗೆ ಉಡಿಸಿ, ತೊಡುಗೆ ತೊಡಿಸಿ, ಕೊಡುಗೆ ಕೊಡಿಸಿ, ಇಡೀ ಭೂಲೋಕ ಅದ್ ಭೂಲೋಕ ಎಲ್ಲ ಬಾಯಿ ಮೇಲೆ ಬೆಳ್ಳಿಟ್ಕೊಂಡ ಅಬ್ಬಬ್ಬಬ್ಬ ಅನ್ನೋ ಮದುವೆ ಮಾಡಿದ್ರಂತೆ. ಒಬ್ಬ ಅನಕ್ಷರಸ್ಥ ಮುದುಕಿ ಕನ್ನಡ ಎಷ್ಟು ಚೆನ್ನಾಗಿ ಮಾತಾಡ್ತಾಳಲ್ವಾ? ನಾವೆಲ್ಲ ಚಿಕ್ಕ ವಯಸ್ಸಲ್ಲಿ ಗೋವಿನ ಹಾಡು ಹೇಳ್ಕೊಂಡು ಬೆಳೀತಿದ್ವಿ. ಗೋವಿನ ಹಾಡು ಕಥೆನ ಮಕ್ಕಳಿಗೆ ಹೇಳ್ಬಿಟ್ರೆ ಅವರ ಭಾವಕೋಶ ಅರಳುತ್ತೆ. ಎಂಥ ಚಂದವಾದ ಕತೆ. ಹಾಡ್ತಾ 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 ಅಳ್ತಿದ್ವಿ ನಾವು. ಕರುವನ್ನ ಬಿಟ್ಟು ಹಸು ಹೋಗುವಾಗ ಕರು ಅಳುತ್ತೆ, ಹಸು ಅಳುತ್ತೆ, ನಾವು ಅಳುತ್ತಿರ್ತೀವಿ. ಆ ಕಲಾವಿದ ನಮ್ಮನ್ನ ಕತೆ ಒಳಗೆ ಕಳೆದೋಗಂಗ್ ಮಾಡ್ಬಿಡ್ತಾನೆ. ಅದ್ಭುತವಾದ ಕವಿಯವನು ನಮ್ಮನ್ನ ಕತೆ ಒಳಗೆ ಕರ್ಕೊಂಡು ಹೋಗ್ತಾನೆ, ಕಾಡೊಳಗೆಲ್ಲ ಕರ್ಕೊಂಡು ಹೋಗ್ತಾನೆ, ಯಾವ್ಯಾವ ಮರ ಗಿಡ ಇದ್ದು ಅಂತ ಹೇಳ್ತಾನೆ. ನಾವು ನಿಧಾನವಾಗಿ ಅದ್ರೊಳಗೆ ಹೊರಟೋಗ್ಬಿಡ್ತೀವಿ. ಯಾವ್ಯಾವ ಮರ ಗಿಡ ಇದ್ದು ಎಷ್ಟು ಚೆನ್ನಾಗಿ ನಮಗ್ ಗೊತ್ತಾ ನೋಡಿ, ಎಷ್ಟು ಮರ ಗಿಡ, ಎಷ್ಟು ಮರ ಗಿಡಗಳನ್ನ ಬರೀತಾನೆ ಗೋವಿನ ಹಾಡಿನಲ್ಲಿ. ಎಕ್ಕೆ ಎಲಚಿ ಲಕ್ಕಿ ಗಿಡಗಳು, ಸೊಕ್ಕಿ ಬೆಳೆವ ಸೀಗೆ ಗಿಡಗಳು, ಉಕ್ಕಿ ಬೆಳೆವ ನೆಲ್ಲಿ ಗಿಡಗಳು, ತಕ್ಕೈಸಿತಾರಣ್ಣದಿ ನಾಗಸಂಪಿಗೆ ಮಾವು ನೇರಳೆ ತ್ಯಾಗ ಚೆನ್ನಂಗಿ ಬನ್ನಿ ಪಾದರಿ ಬಾಗೆ ತಿಂತಿಣಿ ಮತ್ತೆ ಬಿಲ್ವವು ತಾಗಿ ಮೆರೆದವರಣ್ಣದಿ ಆಲ ಅರಳಿಯು ಅತ್ತಿ ಕಿತ್ತಳೆ ಜಾಲತತಿಗಳು ಅಗಿಲು ಶ್ರೀಗಂಧ ಬ್ಯಾಲ ಭೂತಳೆ ಬಿದಿರು ಬೂರಗ ಸಾಲು ವನದೊಳು ಒಪ್ಪಿತು ತೊಂಡೆ ತೊಟ್ಟಿಯು ಸೊಂಡೆ ಗಿಡಗಳು ಭೂಮಂಡಲದೊಳು ಬೆಳೆವ ತುಳಸಿಯು ಉಂಡು ಸಂತಸ ಗೊಂಬ ನೇರಳೆ ತಂಡ ತಂಡದಿ ಮೆರೆದವು ಆಡು ಸೋಗೆಯು ಕಾಡು ನುಗ್ಗೆಯು ರೂಢಿಯಿಂದಲೇ ಬೆಳೆವ ತಗ್ಗಿಯು ನೋಡ ನೋಡಲು ತೆಂಗಿನಾಮರ ಕೂಡಿ ಬೆಳೆದವರಣ್ಣದಿ ಮೊಲ್ಲೆ ಮಲ್ಲಿಗೆ ಮುಗುಳು ಸಂಪಿಗೆ ಚೆಲ್ವ ಜಾಜಿ ಸುರಗಿ ಸುರವನ್ನು ಎಲ್ಲಿ ನೋಡಲು ದವನ ದಾವನ ಅಲ್ಲಿ ಮೆರೆದವರಣ್ಣದಿ ನಿಂಬೆ ನೇರಳೆ ಹಲಸು ಬೇಲವು ಅಂಬರಕ್ಕೆ ಹರಿವ ಅಡಕೆಯು ತುಂಬಿ ತುಳುಕುವ ತೆಂಗಿನಾಮರ ಸಂಭ್ರಮದೊಳಿದ್ದವು. ಎಷ್ಟು ಮರ ಗಿಡ ಇದಾವೆ ನೋಡಿ, ಕಾವ್ಯದ ಶಕ್ತಿ ಅದು. ನಾವೆಲ್ಲ ಹೆಂಗಾಗಿದ್ದೀವಿ ಅಂದ್ರೆ, ನಮ್ಗೆ ಕನ್ನಡವೂ ಬರಲ್ಲ, ಇಂಗ್ಲೀಷು ಬರಲ್ಲ, ಆ ಸ್ಥಿತಿಗೆ ಬಂದ್ಬಿಟ್ಟಿದ್ದೀವಿ. ಯಾರೋ ಒಬ್ರ ಹತ್ರ ಕಷ್ಟ ಸುಖ ಮಾತಾಡೋಕ್ ಗೊತ್ತಾಗಲ್ಲ. ನೀವು ನೋಡ್ಬೇಕು, ದೊಡ್ಡ ಮನೆ ಕಟ್ಸ್ಕೊಂಡಿರ್ತಾರೆ, ಈ ಕಾಂಪೌಂಡ್ ಹತ್ರ ಇವ್ರು ಬರ್ತಾರೆ, ಆ ಕಾಂಪೌಂಡ್ ಹತ್ರ ಅವ್ರು ಬರ್ತಾರೆ, ಇಬ್ರು ಒಬ್ರಿಗೊಬ್ರು ದೂರ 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 ನೋಡ್ಕೊಂಡ್ರೆ ಮನೆಗಳು ವಾಪಸ್ ಹೋಗ್ತಾರೆ. ಏನ್ ಮಾತಾಡ್ಬೇಕು ಅಂತ ಗೊತ್ತಾಗಲ್ಲ. ಹಿಂದೆ ಹಳ್ಳಿನಲ್ಲಿ ಯಾರು ಕಟ್ಟೆ ಮೇಲೆ ಕೂತ್ಕೊಂಡ್ರೆ ಒಂದ್ 10 ನಿಮಿಷದಲ್ಲಿ ಇಬ್ರು ಫ್ರೆಂಡ್ ಆಗ್ಬಿಡೋರು. ಏನೋ ಮಾತಾಡ, ಅಯ್ಯೋ ಮಳೆ ಬರಂಗ್ ಕಾಣಿಸೋದಿಲ್ಲ, ಚಳಿ ಬಹಳ ಜಾಸ್ತಿ ಆಯ್ತು, ಏನೋ ಮಾತು ಶುರು ಮಾಡೋರು. ನಾವು ಮಾತು ಶುರು ಮಾಡೋಕೆ ಗೊತ್ತಾಗಲ್ಲ.
ಇನ್ ಕೆಲವ್ರಿಗೆ ಬೈಯಕ್ ಗೊತ್ತಾಗಲ್ಲ. ಕನ್ನಡ ಎಷ್ಟು ಶ್ರೀಮಂತವಾದ ಭಾಷೆ ಅಂದ್ರೆ ಬೈಗಳು ಈ ಭಾಷೆಯಲ್ಲಿ ಇವೆಯಲ್ಲ, ಇಂಗ್ಲಿಷ್ನಲ್ಲಿ ಇಲ್ಲ ಅಷ್ಟು. ನೀವು ಇಂಗ್ಲಿಷಲ್ಲಿ ಬೈರಿ ಎಷ್ಟು ಬೈತೀರಾ? ಒಂದು 15-20. ಕನ್ನಡದಲ್ಲಿ ಈಗ ಕೇಳಿ ನಾನು 1,500 ಹೇಳ್ತೀನಿ. ಆಮೇಲೆ ಇಲ್ಲಿ ಇಳಿದ ಮೇಲೆ ಕೇಳಿ ಅಲ್ಲಿ ಇನ್ನೊಂದೂವರೆ ಸಾವಿರ ಹೇಳ್ತೀನಿ, ನಾವು ಇಲ್ಲಿ ಹೇಳಕ್ಕಾಗಲ್ಲ. ನಮ್ಮ ಹಳ್ಳಿ ಕಡೆ ಹಿಂದೆ ಈ ಕೋಳಿ ಗಿಳಿ ಕಳವಾಗ್ಬಿಡೋದು. ಕೋಳಿ ಕಳವಾಗ್ಬಿಟ್ಟು ಯಾರು ಕೋಳಿ ಸಾಕಿರ್ತಾಳೋ ಅವಳು ಬೀದಿ ಬಾಗಿಲು ನಿಂತ್ಕೊಂಡು ಸೀರೆ ಸೆರಗು ಸೊಟ್ಟಕ್ಕೆ ಸಿಕ್ಕಾಕ್ಬಿಟ್ಟು ಬಾಯಿ ತೆಗೆದ್ಬಿಟ್ರೆ ಇಂಟರ್ವಲ್ ಇಲ್ಲದೆ 2 ಗಂಟೆ ಬೈಯೋಳು. ಮಿನಿಮಮ್ ಮರ್ಯಾದೆ ಇರೋನು ಕೋಳಿ ತಂದು ಮನೇಲಿ ಬಿಟ್ಬಿಡ್ಬೇಕು. ಮಧ್ಯರಾತ್ರಿ ಎಲ್ಲ ಕೋಳಿ ಬಿಟ್ಬಿಡ್ಬೇಕು, ನಾಳೆ ಬೆಳಿಗ್ಗೆ ವಾರ್ನಿಂಗ್ ಶುರು ಮಾಡ್ತಾರೆ ಇವಳು ಅಂತ. ಬೈಗಕ್ಕೂ ಬರಲ್ಲ. ಅದೇ ಅಂದ್ಬಿಡ್ತೀನಿ, ಸರಿಯಾಗಿ ಅಂದ್ಬಿಡ್ತೀನಿ ಅಂತಾರೆ, ಅನ್ನಕ್ ಬರಲ್ಲ ಅವ್ರಿಗೆ. ನಾನು ಇಬ್ಬರು ಜಗಳ ಆಡ್ತಾ ಇದ್ರು ಮೈಸೂರಲ್ಲಿ ನೋಡಿದೆ. ಇವರು ಬಹಳ ಎಜುಕೇಟೆಡ್ಸ್, ಆದ್ರೆ ಬೈಯಕ್ ಬರಲ್ಲ. ಜಗಳ ಅಂದ್ರೇನು, ಇವನು ಅವ್ನ್ ಬೈಬೇಕು ನೀನ್ ಬೈಬೇಕಲ್ವಾ? ನೋಡು, ಇವೆಲ್ಲ ಇಟ್ಬಿಡು ಮನೇಲಿ. ನಾನು ತಲೆ ಕೆಟ್ಟರೆ ನಾನು ಲೋಫರ್ ನನ್ನ ಮಗ, ನಾನು ನನ್ನ ಸಾವಾಸ ಗೊತ್ತಿಲ್ಲ ನಿನಗೆ, ಶುದ್ಧ ಅಯೋಗ್ ನನ್ನ ಮಗ ನಾನು, ಪಾಪ ನನ್ನ ಮಗ ನಾನು, ನನ್ನ ಸಾವಾಸ ಗೊತ್ತಿಲ್ಲ, ನಾನು ಹಿಡಿದ್ಬಿಟ್ರೆ ಕಜ್ಜಿನ ಹಿಡ್ಕೊಂಡಂಗೆ ನಾನು. ಅಲ್ಲ, ಇವನು ಅವನಲ್ವ ಬೈಬೇಕಾಗಿರೋದು. ಅವನ ಎದುರುಗಡೆ ಇರೋ ನಾಯಿ ಆದ್ರೆ ನಾನು ಡಬಲ್ ನಾಯಿ ತಿಳ್ಕೊಬಿಡು ಅಂದ್ರೆ ಡಬಲ್ ಹೇಳ್ಬಿಟ್ರೆ ಹೆಚ್ಚಾಗಿ ಬೈದೆ ಅಂತ ಅವನು. ಮಾತಾಡ್ಬೇಡ, ನಾನು ಅಯೋಗ್ಯ ನನ್ನ ಮಗ, ನಾನು ಅಷ್ಟೇ ಡಬಲ್ ಅಯೋಗ್ಯ ಅಂತ. ನೋಡು ನೋಡು ನೋಡು, ಇದೇ ಕೊನೆ, ಇನ್ನೊಂದು ಮಾತಾಡಿದ್ರೆ ಏನ್ ಮಾಡ್ತೀನಿ ನನಗೆ ಗೊತ್ತಿಲ್ಲ, ನಾನು ಲೋಫರ್ ನನ್ನ ಮಗ, ನಾನು ಅಷ್ಟೇ ಡಬಲ್ ಲೋಫರ್. ಇವ್ನು ಹೇಳೋ ಡಬಲ್ ಬಿಡೋದು, ಸಿಟ್ಟತ್ ಬಿಡ್ತಿರ್ಲಿಲ್ಲ. ಏ ಅಪ್ಪನ್ ಹುಟ್ಟದ ಮಗ ನಾನು ಅಂದ, ಅವನು ಅಂದ, ನಾನು ಅಷ್ಟೇ ಎರಡರಷ್ಟು ಹೇಳ್ಬೇಕು ಅಂತ. ಬೈಯಕ್ಕೂ ಬರಲ್ಲ ಬಹಳ ಜನಕ್ಕೆ. ಈ ಉತ್ತರ ಕರ್ನಾಟಕದ ಕಡೆ ಒಡಪುಗಳು ಅಂತೀವಿ. ಈ ಮದ್ವೆ ಆದಾಗ ಹುಡುಗನ ಹುಡುಗಿ ಹೆಸರು ಕೇಳ್ತಾರೆ, ಹುಡುಗಿ ಹುಡುಗನ ಹೆಸರು ಕೇಳ್ತಾರೆ. ಅನಕ್ಷರಸ್ಥ ಹೆಣ್ಮಕ್ಳು ಕನ್ನಡ ಕೇಳಿ ನಿನ್ ಗಂಡನ ಹೆಸರು ಹೇಳಿ ಯವ್ವ, ಅವಳು ಎಷ್ಟು ಚೆನ್ನಾಗಿ ಹೇಳೋಳು ಗೊತ್ತಾ? ವನ್ನ ನಾರಿ ವನಸಿಂಗಾರಿ ಅಂಗಾರುಳ್ಳ ಬಂಗಾರ ಗೆಜ್ಜೆ ಸಾಲು ಮುತ್ತೈದೆ ಹೆಸರು ಕೇಳುವಾಗ ಮನೇಲಿ ನಮ್ಮ ರಾಯರ ಹೆಸರು, ಕಣ್ಣಾಗವ್ರೆ ಕಣ್ಣು ವಾರೆಗವ್ರೆ ದಾರಿಯಾಗವ್ರೆ ದರ್ಬಾರ್ದಾಗವ್ರೆ ಹಳ್ಳಿ ಕಟ್ಟೆ ಮೇಲೆ ಕೂತ್ಕೊಂಡು ಹಸಿರಲ್ಲೇ ಹಂಚ್ತಾರೆ ನಮ್ಮ ಯಜಮಾನ್ರು ಇಂಥವ್ರು. ವಾತನ ಮೇಲೆ ಕೂತ್ಕೊಂಡು ಒಂಟು ಇಟ್ಕೊಂಡು ಮಾತು ಮಾತು ಜವಾಬ್ ಕೊಡ್ತಾರೆ. ಅರೆಕಲ್ ಮೇಲೆ ಕೀರೆ ಚಕ್ಲಿ ಇರ ನುಗ್ದಂಗೆ ಬೇಲಿ ಹಾಕಿ ಸೊಪ್ಪು ಯಾಕೆ ಬಂದವಳು ಸ್ವಪ್ನಕ್ಕೆ ಹೋಯ್ತಾರೆ ನಮ್ಮ ಯಜಮಾನ್ರು. ಅವರೇ ಹೂವಿನ ಬಣ್ಣ ತಾವರೇ ಹೂವಿನ ಕಣ್ಣ, ಚಿಕ್ಕ ಚಿಕ್ಕ ಒಲೆ ಉಡಿ ಚಿನ್ನ ತಪ್ಪಲೆ ಮಡಿಗೆ ಊದ್ಗಡ್ಡಿ ಉರಿಯಾಕಿ ಅವಲಕ್ಕಿ ಅನ್ನ ಮಾಡಿ ಸಕ್ಕರೆ ಸಾರು ಮಾಡಿ ಪನ್ನೀರ್ ಗಿಂಡಿ ತಗೊಂಡು ಪಯಣ ಹೋಯ್ತಾರೆ ನಮ್ಮ ಯಜಮಾನ್ರು. ಏನ್ ಕನ್ನಡ ಅಲ್ವಾ? ಗಂಡನ್ ರೇಗಿಸ್ಬೇಕು ಅಂತ ಅನ್ಸುತ್ತೆ ಅಂತ ಇಟ್ಕೊಳ್ಳಿ. ಯಜ್ಞ ಹೊಡೆದು ಹೆಗಲ್ ಮೇಲೆ ಹಾಕೊಂಡು, ಇಲಿ ಹೊಡೆದು ತಲೆ ಮೇಲೆ ಹಾಕೊಂಡು, ಯಾರು ಇಲ್ಲಿ ಸಂತೆಗೆ ವ್ಯಾಪಾರಕ್ಕೆ ಹೋಗೋ ಎಡವಟ್ಟ ನನ್ ಗಂಡ. ಎಷ್ಟು ಚೆನ್ನಾಗಿದೆ ನೋಡಿ. ಯಜ್ಞ ಹೊಡೆದು ಹೆಗಲ್ ಮೇಲೆ ಹಾಕೊಂಡು, ಇಲಿ ಹೊಡೆದು ತಲೆ ಮೇಲೆ ಹಾಕೊಂಡು, ಯಾರು ಇಲ್ಲ ಸಂತೆಗೆ ವ್ಯಾಪಾರಕ್ಕೆ ಹೋಗೋ ಎಡವಟ್ಟ ನನ್ ಗಂಡ. ಹುಡುಗನ ಕೇಳ್ತಾರೆ, ನಿನ್ ಹೆಂಡತಿ ಹೆಸರು ಹೇಳೋ ತಮ್ಮ. ಅವನು ಅಷ್ಟೇ, ಹೆಂಡತಿ ರೇಗಿಸ್ಬಿಟ್ಲಲ್ಲ, ಇವನು ರೇಗಿಸ್ತಾನೆ. ಬೀದಿಲ್ ನೋಡಿ ಸಗಣಿ, ಗೋಡೆ ಮೇಲೆ ತಿಗಣಿ, ತಿಕ್ ನೋಡೋರು ನೆಕ್ ನೋಡ್ತಾರಲ್ಲ ನನ್ನ ಹೆಂಡತಿ.
ಏನ್ ಅದ್ಭುತವಾದ ಕನ್ನಡ ಇರೋದು ಅಂತ. ನಾನು ಅದಕ್ಕೆ ಬಹಳ ಸಲ ಹೇಳ್ತೀನಿ, ಭಾಷೆಯನ್ನ ಪ್ರೀತಿಯಿಂದ ಕಲೀರಿ. ಒಂದು ಅದ್ಭುತವಾದ ತಾಕತ್ತಿದೆ ಅದಕ್ಕೆ, ಒಂದು ಅದ್ಭುತವಾದ ಶಕ್ತಿ ಇದೆ. ಇಂಗ್ಲಿಷ್ ಅಂತಾರಲ್ಲ, ಏನ್ ಘನವಾದ ಭಾಷೆ ಅಲ್ಲ ಅದು. ಆದ್ರೆ ಇಂಗ್ಲಿಷ್ನವ್ರು ಬಹಳ ಶಕ್ತಿಶಾಲಿಗಳಾಗಿದ್ರು, ಅದರಿಂದ ಆ ಭಾಷೆಗೊಂದು ಗೌರವ ಬಂದ್ಬಿಡ್ತು. ನಮಗೆ ಕನ್ನಡಕ್ಕೆ ಶಕ್ತಿ ಇದೆ, ಕನ್ನಡಕ್ಕೊಂದು ಅಗಾಧವಾದ ಶಕ್ತಿ ಇದೆ, ಆದ್ರೆ ನಾವು ಅದನ್ನು ಬಳಸ್ಕೊತಾ ಇಲ್ಲ. ಬಂಧುಗಳೇ, ನಾನು ಕನ್ನಡ ಪಾಠ ಮಾಡೋಕ್ಕೆ ಅಂತ ಬಂದವನಲ್ಲ, ಆದ್ರೆ ನಿಮ್ಗೆ ಹೇಳ್ಬೇಕು, ನಾನು ಕನ್ನಡ ಮೇಷ್ಟ್ರು, ಅವಕಾಶ ಇದ್ದಾಗ ಹೇಳ್ಬಿಡ್ಬೇಕು. ಬದುಕಿನಲ್ಲಿ ಸಂತೋಷವಾಗಿರೋದಿದೆಯಲ್ಲ, ಬಹಳ ಕಾಸ್ಟ್ಲಿ ಅಲ್ಲ ಅದು, ಬಹಳ ಕಾಸ್ಟ್ಲಿ ಅಲ್ಲ ನಕ್ಕೊಂಡಿರೋದಕ್ಕೆ. ನಾವು ಕಾಸ್ಟ್ಲಿ ಮಾಡ್ಕೊಂಡಿದೀವಿ ಜೀವನನ. ಸಣ್ಣ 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 ವಿಷಯಗಳಲ್ಲಿ ಸಂತೋಷ. ನೋಡಿ, ಅಲ್ಲೊಂದು ಮಗು ಆಟ ಆಡ್ತಾ ಇದೆ, ಸುಮ್ಮನೆ ಒಂದು ಹತ್ತಷ್ಟೊತ್ತು ನೋಡಿ, ಒಂದ್ ಮಗು ಆಟ ಆಡೋದನ್ನ ನೋಡಿ, ಅದಕ್ಕಿಂತ ಸುಖ ಏನಿಲ್ಲ. ನಮ್ಮ ಮಕ್ಕಳು ಯಾರೋ 2 ವರ್ಷ 3 ವರ್ಷದ ಮಕ್ಕಳು ನಮ್ಮ ಹೊಟ್ಟೆ ಮೇಲೆ ಕೂತ್ಕೊಂಡಿರ್ತವೆ, ಅವ್ರ ಮೃದುವಾದ ಬೆರಳನ್ನ ಮುಖದ ಮೇಲೆ ಆಡಿಸ್ತವೆ, ಕಿವಿ ಹಿಡ್ಕೊಂಡು ಎಳಿತವೆ, ಮೂಗು ಹಿಂಡ್ತವೆ, ಕೆನ್ನೆ ಚಿವುಟ್ತವೆ, ಕೂದಲು ಎಳಿತವೆ. ಆ ಸುಖ ಇದೆಯಲ್ಲ, ನೀವು ಕೋಟಿ ಕೊಟ್ಟರು ಸಿಗೋದಿಲ್ಲ. ನಮ್ಗೆಲ್ಲ ಸುಖ ಪಡಕ್ ಬರೋದಿಲ್ಲ ಅಷ್ಟೇ. ದಾರಿ ಉದ್ದಕ್ಕೂ ಹೋಗ್ತಾ ಇರ್ತೀವಿ, ಎಡಬಲದಲ್ಲಿ ಒಳ್ಳೆ ಹಸಿರು ಗದ್ದೆಗಳಿರ್ತವೆ, ಭವಿಷ್ಯವೂ ಇಲ್ಲ, ಭೂತಕಾಲವೂ ಇಲ್ಲ, ಆದ್ರೆ ನಿಮ್ಗೆ ಇದ್ದಕ್ಕಿದ್ದಂಗೆ ಕೈ ಕೊಟ್ಬಿಡ್ತವೆ. ದಾರಿ ಉದ್ದಕ್ಕೂ ಹೋಗ್ತಾ ಇರ್ತೀವಿ, ಎಡಬಲದಲ್ಲಿ ಅದ್ಭುತವಾದ ಭತ್ತದ ಗದ್ದೆಗಳಿರ್ತವೆ. ಅದು ನೋಡಿ ಸಂತೋಷ ಪಡ್ಬೋದಲ್ವಾ? ಸಂತೋಷ ಪಡಲ್ಲ ನಾವು. ಯಾಕೆ ಅಂದ್ರೆ ಅದೇ ನನ್ನ ಹೆಸರಲ್ಲ ಆಯ್ತಾ ಗದ್ದೆ. ಯಾವೊಂದನ್ನು ನೋಡ್ಕೊಂಡು ನಾನೇ ಸಂತೋಷ. ಮನುಷ್ಯನಿಗೆ ಯಾವಾಗ ಪೊಸೆಷನ್ ಶುರು ಆಯ್ತು, ಅದ್ ನಂದಾಗ್ಬೇಕು ಅಂತ ಶುರು ಆಯ್ತು, ಅವಾಗ ಸಂತೋಷ ಪಡಕ್ಕಾಗಲ್ಲ. ನಂದಲ್ದೇ ಇದ್ರೂ ಸಂತೋಷ ಪಡಕ್ ಅವಕಾಶ ಇದೆ. ನಮ್ಮ ಹಳ್ಳಿನಲ್ಲಿ ಹಿಂದೆ ಸುಖ ಅಂದ್ರೆ ಯಾವುದು ಅಂತ ಹೇಳೋರು. ಅಬ್ಬ, ನನಗೆ ಆ ಸತ್ಯವಾಗ್ಲೂ ಹೇಳ್ತೀನಿ, ನಿಮ್ ನಗ್ಸೋದಕ್ಕೆ, ನಿಮ್ ಸಂತೋಷ ಪಡಿಸೋದಕ್ಕೆ ಅಂತ ಹೇಳ್ತಾ ಇಲ್ಲ, ಅಂಥದ್ದೊಂದು ಜೀವನ ಮತ್ತೆ ಬರೋದೇ ಇಲ್ಲ. ಚಿಕ್ಕ ವಯಸ್ಸಲ್ಲಿದ್ದಾಗ ನಾವೇ ಕಟ್ಟಿದ ಮನೆ ನಾವೇ ಒಡೆದಾಕ್ತಾ ಇದ್ವಿ, ನಮ್ದು ಅಂತಿರ್ಲಿಲ್ಲ. ಎಲ್ಲ ಒಂದು ಗುಬ್ಬಚ್ಚಿ ಗೂಡು ಕಟ್ಟೋದು, ತಟ್ಟಂತ ಒದ್ಬಿಟ್ಟು ಹೊಟ್ಟೋಗ್ಬಿಡೋದು. ಈಗ ನಾವೆಲ್ಲವನ್ನು ಸೇವ್ ಮಾಡೋಕ್ ಟ್ರೈ ಮಾಡ್ತೀವಿ. ಸೇವ್ ಮಾಡೋದು ಮನುಷ್ಯನಿಗೆ ಬರ್ತಿದ್ದಂಗೆ ಮನುಷ್ಯ ಸುಖವಾಗಿರೋದಿಲ್ಲ, ನೆಮ್ಮದಿಯಾಗಿರೋದಿಲ್ಲ. ನಮ್ಮ ಹಳ್ಳಿನಲ್ಲಿ ಒಂದು ಗಾದೆ ಇತ್ತು, ಸುಖ ಅಂದ್ರೆ ಯಾವುದು? ಬಿಸಿ ಮುದ್ದೆ ಬಸ್ಸಾರು, ಬಿಸಿ ಮುದ್ದೆ ಬಸ್ಸಾರು, ಒಳೆ ಮಳ್ಳು ವಂಗೆ ನೆಳ್ಳು, ಸಗ್ಗ ಸುಳ್ಳು. ಏನ್ ಸಿಂಪಲ್ ಅಲ್ವಾ ಸುಖ ಅನ್ನೋದು? ನಾನು ಈ ಮಾತುಗಳನ್ನ ಕಿವಿಯಾರೆ ಕೇಳಿದ್ದೀನಿ. ಇವತ್ತು ಮನೇಲಿ ಶಾವ್ಗೆ ಮಾಡವ್ರೆ, ಶಾವ್ಗೆ ಕಾಯಲ್ಲಿ ಉಂಡ್ಬಿಟ್ಟು ದಿಮ್ ರಂಗ ಅಂತ ಮಲ್ಕೊಬಿಟ್ರೆ ಮಹಾರಾಜ ನಾನು. ಅರೆ, ಒಂದ್ ಶಾವ್ಗೆ ಕಾಯಲ್ಗೆ ಸುಖ, ಒಂದ್ ಶಾವ್ಗೆ ಕಾಯಲ್ಗೆ ಮಹಾರಾಜ ಅಂತ ಅನ್ಕೋತ ನಾವು. ನಮ್ಮ ಹತ್ರ ಮರ್ಸಿಡಿಸ್ ಬೆಂಜ್ ಇರುತ್ತೆ, ಸುಖವಾಗಿರಲ್ಲ ನಾವು.
50 ಲಕ್ಷದ ಕಾರ್ ತಗೊಂಡಿರ್ತಾನೆ, ತಗೊಂಡ್ ದಿವಸ ಖುಷಿಯಾಗಿರುತ್ತೆ. ಪಕ್ಕದಲ್ಲಿ ಇನ್ಯಾವುದೋ 1 ಕೋಟಿ ರೂಪಾಯಿ ಕಾರ್ ನಿಂತ್ಕೊಂತಿರ್ತಾನೆ. ನೋಡಿ ಸರ್, ಪುಣ್ಯಾತ್ಮರೆಲ್ಲ ಎಂತೆಂತ ಕಾರ್ ಇಟ್ಕೊಂಡವ್ರು, ನಮ್ದು ಇಷ್ಟೇ ಆಗೋಯ್ತು ಜೀವನ. ಅಯ್ಯೋ ಪಾಪಿ, 50 ಲಕ್ಷದ ಕಾರಲ್ಲೂ ಸುಖವಾಗಿಲ್ಲ ಇವನು. ಒಂದ್ ಮನೆ ಕಟ್ಟಿಸ್ಕೊತಾನೆ, is comfortable, ಚೆನ್ನಾಗಿದೆ. ಇಂಥ ಚಳಿಗಾಲ ಆದ್ರೆ ಮನೇಲಿ ಬೆಚ್ಚ ಕೂತ್ಕೋಬಹುದು. ಆದ್ರೆ ಪಕ್ಕದಲ್ಲಿ ಒಂದು ದೊಡ್ಡ ಮನೆ ಬರ್ತಿದ್ದಂಗೆನೆ ಏನ್ ನಮ್ಮ ಮನೆ ಬಹಳ ಡಲ್ ಆಗೋಯ್ತು ಅಂತ ಒದ್ದಾಡ್ತಾರೆ. ಆಧುನಿಕ ಜಗತ್ತಿದು. ಒಂದ್ ಮಾತಿದೆ, ಬಹಳ ಸುಂದರವಾದ ಮಾತು. ಮನುಷ್ಯ ಭೂಮಿ ನಗದು ಗೆಡ್ಡೆ ಗೆಣಸು ಕೀಳ್ತಿದ್ನಲ್ಲ, ಆವಾಗ ಬಡತನ ಇರ್ಲಿಲ್ವಂತೆ. ಭೂಮಿ ನಗದು ಗೆಡ್ಡೆ ಗೆಣಸು ಕಿತ್ಕೊಂಡು ತಿಂತಿದ್ನಲ್ಲ, ಆಗ ಬಡತನ ಇರ್ಲಿಲ್ವಂತೆ. ಯಾವಾಗ ಭೂಮಿ ನಗದು ಚಿನ್ನ ತೆಗಿಯಕ್ ಶುರು ಮಾಡ್ದ, ಆವಾಗ ಬಡತನ ಅನ್ನೋದು ಶುರು ಆಯ್ತು ಅಂತ. ಬಂಧುಗಳೇ, ನಮಗೆ ನಮ್ಮ ಸಿರಿವಂತಿಕೆ ಗೊತ್ತಾಗ್ಬೇಕು, ನಮ್ ಸಂತೋಷ ಗೊತ್ತಾಗ್ಬೇಕು. ಆವಾಗ ಮನುಷ್ಯ ನಗ್ತಾ ಇರ್ಬೋದು. ನಮ್ಗೆಲ್ಲ ಏನ್ ಸಿಗ್ತದೆ ಅಂತ, ತುಂಬಾ ನಕ್ಕೊಂಡಿದ್ರೆ ಏನ್ ಸಿಕ್ಬಿಡ್ತದೆ ಅಂತ. ನಾನು ಮಂಡ್ಯದಲ್ಲೆಲ್ಲ ಭಾಷಣ ಮಾಡ್ತಿದ್ದೆ, ಮನುಷ್ಯ ಹುಟ್ಟಿದ ಮೇಲೆ ನಗ್ನಗ್ತಾ ಇರ್ಬೇಕು ಪ್ರಪಂಚದಲ್ಲಿ ಅಂತ. ಒಂದ್ ಮುದುಕಿ ಎದ್ದು ನಿಂತ್ಕೊಬಿಡ್ತು. ಯಾಕಮ್ಮ ನಿಂತ್ಕೊಂಡೆ ಅಂದೆ. ಅಲ್ಲ, ಅದೇನೋ ಹೇಳ್ತಿದ್ದಲ್ಲ ಹೇಳು ಅಂದ್ಲು. ಮನುಷ್ಯ ಹುಟ್ಟಿದ ಮೇಲೆ ಸಂತೋಷವಾಗಿ ನಗ್ನಗ್ತಾ ಇರ್ಬೋದು. ನೀ ಇರ್ಬೋದು ಕಣಿರು ಅಂದ್ಲು. ನಿನಗೇನ್ ಕಷ್ಟ ಅಂದೆ. ನಿನ್ನಂಗೆ ತಿಂಗಳಿಗೆ ಸಂಬಳ ಬಂದಿದ್ರೆ ನಾನು ಇರ್ಬೋದಾಗಿತ್ತು. ನಾನು ಹೇಳ್ದೆ ಅವಳಿಗೆ, ನೀರಿನ ಪೈಪ್ ಒಳಗೆ ಸಂಸಾರ ಮಾಡ್ಕೊಂಡಿರ್ತಾರೆ, ಒಂದ್ ಮನೆ ಇರಲ್ಲ. ಅವ್ರು ಯಾವಾಗ್ಲೂ ಬಾಯ್ ಬಡ್ಕೊಂಡು ಕೂತಿರ್ತಾರ, ತಲೆ ಸಚ್ಕೊಂಡು ಕೂತಿರ್ತಾರ. ಅವರು ಒಂದ್ಗಳಿಗೆ ನಗಲ್ವಾ? ಎಷ್ಟೋ ಜನ ಜೋಪಡಿಗಳಲ್ಲಿ ಇದಾರೆ ಅಲೆಮಾರಿಗಳು, ಅವ್ರು ಯಾವಾಗ್ಲೂ ಅಳ್ತಾ ಕೂತಿದಾರೆ, ಅವರು ಒಂದ್ಗಳಿಗೆ ನಗಲ್ವಾ? ಕೈಯಿಲ್ಲ ಕಾಲಿಲ್ಲ ಅಂತ ಕುಷ್ಠರೋಗ ಬಂದು ಭಿಕ್ಷೆ ಬೇಡ್ತಿರ್ತಾರೆ, ಅವ್ರು ಒಂದ್ಗಳಿಗೆ ನಗೋದಿಲ್ವಾ? ಎಲ್ಲವೂ ಇರೋ ನಾವ್ಯಾಕೆ ನಗೋದಿಲ್ಲ ಹೇಳಿ? ನಾವ್ಯಾಕೆ ಸಂತೋಷ ಪಡೋದಿಲ್ಲ ಹೇಳಿ? ಬೆಂಗಳೂರಲ್ಲೆಲ್ಲ ಭಾಷಣ ಮಾಡ್ತಿದ್ದೆ, ಅವನು ಯಾರೋ ಸಿಕ್ಕಾಪಟ್ಟೆ ನಗ್ತಿದ್ದ. ನಾ ಹೇಳ್ದೆ, ಪುಣ್ಯಾತ್ಮ ನಗ್ತಾ ಇದೀಯಪ್ಪ, ಸಂತೋಷ ಆಯ್ತು, ನಗ್ಬೇಕು ಹಿಂಗೆ ಅಂದ. ಸುಂದರಿ ಸಾರ್, ಇವತ್ತು ನಗ್ಬಿಟ್ಟಿದ್ದೀನಿ, ನಾಳೆಗೆ ಏನ್ ಕಾದಾಯ್ತೋ ಏನೋ. ಕೆಲವ್ರಿಗೆ ನಗಕ್ ಭಯ, ಇವತ್ತು ನಕ್ಬಿಟ್ರೆ ನಾಳೆ ಏನೋ ಆಗ್ಬಿಡ್ತದೆ. ನಾನು ಹೇಳ್ದೆ, ನಾಳೆಗೆ ಏನಾದ್ರೂ ಆದ್ರೆ ಆಗತ್ತಪ್ಪ. ಬಾರದು ಬಪ್ಪದು, ಬಪ್ಪದು ತಪ್ಪದು, ವಚನ ಅದು. ಬರೋದಿಲ್ಲ ಅಂದ್ರೆ ಬರಲ್ಲ, ಬರುತ್ತೆ ಅಂದ್ರೆ ತಪ್ಪೋದಿಲ್ಲ. ಅದಕ್ಕೆ ಯಾಕೆ ಯೋಚನೆ ಮಾಡ್ತೀನಿ ನಾ? ಇಲ್ಲ ಸುಂದರಿ ಸರ್, ಇವತ್ತು ಸಿಕ್ಕಾಪಟ್ಟೆ ನಗ್ಬಿಟ್ರೆ ನಾಳೆ ಏನೋ ಆಯ್ತದೆ, ಅದಕ್ಕೆ ನಾನು ನಗಲ್ಲ. ನಾನು ಹೇಳ್ದೆ, ನೋಡು, ಯಾವತ್ತೋ ಕಡಿತದೆ ಅಂತ ಇವತ್ತೇ ಕೆರ್ಕಬಾರ್ದು. ದೊಡ್ಡವ್ರು ಹೇಳಿದ್ದಾರೆ, ಎಲ್ಲೋ ಹಳ್ಳ ಸಿಗ್ತದೆ ಅಂತ ಇಲ್ಲೇ ಪಂಚೆ ಎತ್ತಬಾರ್ದು ಅಲ್ವಾ? ಹಳ್ಳ ಸಿಕ್ತಾಗ ಪಂಚೆ ಎತ್ತಬೇಕು, ಆಮೇಲೆ ಬಿಟ್ಬಿಡ್ಬೇಕು. ಮನೆಯಲ್ಲಿ ಸಾವು ನೋವು ಸಂಕಟ ಏನೋ ಬರ್ತಾವಪ್ಪ, ಅವಾಗ ಅಳೋದು ಇದ್ದೇ ಇದೆ, ಬೇಜಾರು ಮಾಡ್ಕೊಳ್ಳೋದು ಇದ್ದೇ ಇದೆ. ಆದ್ರೆ ಯಾವತ್ತೋ ಸಾವು ನೋವು ಸಂಕಟ ಆಗುತ್ತೆ ಅಂತ ಇವತ್ತೇ ಕೂತ್ಕೊಂಡು ಅಳೋದ? ಮನುಷ್ಯ ಇರೋದು ಸಂತೋಷವಾಗಿ ಬದುಕೋದಕ್ಕೆ. ನಮ್ಮಲ್ಲಿ ಬಹಳ ಜನ ಹೇಳ್ತಾರೆ ಅಚೀವ್ಮೆಂಟ್ ಮಾಡ್ಬೇಕು ನಾವು, ಹಂಗೆಲ್ಲ ಏನೂ ಇಲ್ಲ. ಬದುಕಬೇಕು, ಚಂದವಾಗಿ ಬದುಕಬೇಕು, ಆನಂದವಾಗಿ ಬದುಕಬೇಕು. ಅದು ಮೊದಲನೇ ಥಿಯರಿ. ನನಗೆ ಯಾರೋ ಒಂದು ಪ್ರಶ್ನೆ ಕೇಳಿದ್ರು, ಜೀವನದ ಅರ್ಥ ಏನು?
ಹಂಗೆಲ್ಲ ಅರ್ಥ ಗಿರ್ಥ ಇಟ್ಟು ಕಳ್ಸಿಲ್ಲ ಜೀವನಕ್ಕೆ. ನಾವೇ ಜೀವನಕ್ಕೊಂದು ಅರ್ಥ ಕೊಡ್ಬೇಕು. ಬಂಧುಗಳೇ, ಹೊಸ ವರ್ಷ ಬೆಸ್ಟ್ ಕೆಲಸ. ಎರಡು ಮಾತು ಹೇಳ್ಬಿಡ್ತೀನಿ. ಕಾಲಕ್ಕೆ ನಾವಿದನ್ನ ಹೊಸ ವರ್ಷ ಅಂತ ಕರಿತಿದ್ದೀವಿ. ವರ್ಷ ಇಲ್ಲಿಂದಾನೇ ಆರಂಭ ಆಗುತ್ತೇನೋ? ಹರಿಯುವ ಕಾಲಕ್ಕೆ ಯಾವ್ದು ಆರಂಭದ ಬಿಂದು? ಯಾವುದು ನಾವು ಹೇಳಿದೆ ಆರಂಭದ ಬಿಂದು? ಇವತ್ತಿಂದ ಒಂದು ವರ್ಷ ಅಂದ್ರೆ ಇವತ್ತಿಂದ ಒಂದು ವರ್ಷ, ನಾಳೆಯಿಂದ ಒಂದು ವರ್ಷ ಅಂದ್ರೆ ನಾಳೆಯಿಂದ ಒಂದು ವರ್ಷ. ಕಾಲ ಅನಾದಿಯಾದದ್ದು, ಅನಂತವಾದದ್ದು, ಆರಂಭವೂ ಇಲ್ಲ, ಕೊನೆಯೂ ಇಲ್ಲ. ಇನ್ನೊಂದು ಮಾತು ಹೇಳಬೇಕು, ದಯವಿಟ್ಟು ದಯವಿಟ್ಟು ಮನಸ್ಸಿಗೆ ತಗೊಳ್ಳಿ. ಕಾಲಕ್ಕೆ ಬಣ್ಣ, ರುಚಿ, ವಾಸನೆ ಏನೂ ಇರಲ್ಲ. ನಮ್ಮ ಜ್ಞಾನಿಗಳೆಲ್ಲ ಹೇಳ್ತಾರೆ, ಕಾಲ ನಿರ್ಗುಣವಾದದ್ದು, ಅದಕ್ಕೆ ಯಾವ ಗುಣವೂ ಇಲ್ಲ, ಬಣ್ಣ, ರುಚಿ, ವಾಸನೆ ಇಲ್ಲ. ಕಾಲಕ್ಕೆ ನಾವು ಒಳ್ಳೆಯದನ್ನು ತುಂಬಬೇಕೇ ಹೊರತು, ನಾವೆಲ್ಲ ಒಳ್ಳೆಯದನ್ನು ಮಾಡಿದ್ರೆ ಅದು ಒಳ್ಳೆ ಕಾಲ ಅಂತಾರೆ, ಕೆಟ್ಟದನ್ನು ಮಾಡಿದ್ರೆ ಕೆಟ್ಟ ಕಾಲ ಅಂತಾರೆ. ನಮಗ್ ಒಳ್ಳೇದಾದ್ರೆ ನಾವು ಅದನ್ನ ಒಳ್ಳೆ ಕಾಲ ಅಂತೀವಿ, ನಮಗೆ ಕೆಟ್ಟದಾದ್ರೆ ಕೆಟ್ಟ ಕಾಲ ಅಂತೀವಿ. ಕಾಲಕ್ಕೆ ತನ್ನಂತಾನೆ ಯಾವ ಗುಣವೂ ಇಲ್ಲ, ಬದುಕಿಗೂ ಯಾವ ಅರ್ಥವೂ ಇಲ್ಲ. ನಾವು ಕೊಡಬೇಕು ಬದುಕಿಗೆ ಅರ್ಥನ. ಸಿದ್ಧಗಂಗೆ ಶಿವಕುಮಾರ ಸ್ವಾಮಿಗಳಿಗೆ ಇಷ್ಟು ಜನಕ್ಕೆ ಊಟ ಹಾಕಿ ಅಂತ ಯಾರು ಹೇಳ್ ಕಳ್ಸಿದ್ರ? ಅಥವಾ ಬದುಕಿಗೆ ಇದೇ ಅರ್ಥ ಅಂತ ಅನ್ಕೊಂಡಿದ್ರ? ನಡೀತಾ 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 ಇದು ದಾರಿ ಅಂತ ಅನ್ನಿಸ್ತು ಅಷ್ಟೇ ಅವ್ರಿಗೆ. ಅದರಿಂದ ಕಾಲಕ್ಕೆ ಅರ್ಥ ತುಂಬುವವರು ನಾವು. pragathitv, ಪ್ರಜಾಪ್ರಗತಿ ಇಂಥದ್ದೊಂದು ನೆಪ ಮಾಡ್ಕೊಂಡಿದೆ ಅಷ್ಟೇ. ಯಾವಾಗಲಾದ್ರೂ ಒಂದು ಕಾರ್ಯಕ್ರಮ ಮಾಡ್ಬೇಕಲ್ಲ, ಕಾರ್ಯಕ್ರಮ ಮಾಡಕ್ಕೊಂದು ನೆಪ ಬೇಕು. ನೆಪ ಯಾವುದು? ಜನವರಿ 1ನೇ ತಾರೀಕು, 2ನೇ ತಾರೀಕು, 3ನೇ ತಾರೀಕು ಆರಂಭ ಆಗುತ್ತೆ. ಕ್ಯಾಲೆಂಡರ್ ವರ್ಷ ಶುರು ಆಗುತ್ತೆ. ವರ್ಷ ಪ್ರತಿದಿನ ಆರಂಭ ಆಗುತ್ತೆ. ಇವತ್ತು ಮಾತ್ರ ಆರಂಭ ಆಗೋದ ವರ್ಷ? ಫೆಬ್ರವರಿ 24ನೇ ತಾರೀಕು ಅಲ್ಲಿಂದ ಆಚೆಗೂ ಒಂದು ವರ್ಷ ಶುರು ಆಗಲ್ವಾ? ಎಲ್ಲ ಬಿಂದುವಿನಲ್ಲೂ ಕಾಲ ಶುರು ಆಗುತ್ತೆ. ಆದ್ರೆ ಇದೊಂದು ನೆಪ ಇಟ್ಕೊಂಡು ಶುರು ಮಾಡಿದ್ದಾರೆ. ಶುರು ಮಾಡಿದ್ದು ಯಾಕೆ ಅಂದ್ರೆ, ಮನುಷ್ಯ ಸಂಪಾದನೆ ಮಾಡೋದು, ಖರ್ಚು ಮಾಡೋದ್ರಲ್ಲಿ ಕಳೆದು ಹೋಗ್ಬಿಡ್ಬಾರ್ದು. ಅದರಿಂದ ಆಚೆಗೆ ಬದುಕಿಗೆ ಒಂದು ಗುರಿ ಇದೆ. ಏನಂದ್ರೆ ಆನಂದ ಪಡೋದು, ಸಂತೋಷ ಪಡೋದು. ಯಾರ್ಯಾರನ್ನೋ ದೊಡ್ಡವ್ರನ್ನೆಲ್ಲ ಕರೀತಾರೆ, ಕಲಾವಿದರನ್ನ ಕರೀತಾರೆ, ಮಾತಾಡಿಸ್ತಾರೆ, ಅವರು ನಾಟಕ ಆಡಿಸ್ತಾರೆ ಅಥವಾ ಮತ್ತೇನೋ ಮಾಡ್ತಾರೆ. ಅದೆಲ್ಲವೂ ಯಾಕೆ ಅಂದ್ರೆ ಮನುಷ್ಯನ ಸಾಮರ್ಥ್ಯಗಳ ಬಗ್ಗೆ, ಮನುಷ್ಯನ ಶಕ್ತಿ ಬಗ್ಗೆ, ಅವನ ಅಂತಸ್ತತ್ವದ ಬಗ್ಗೆ ಜನಕ್ಕೊಂದು ಅಂದಾಜು ಬರಲಿ ಅಂತ. ನಮ್ದು ಇಷ್ಟೇ ಅಲ್ಲ ಬದುಕು, ಉಣ್ಣೋದು, ತಿನ್ನೋದು, ಸಂಪಾದನೆ ಮಾಡೋದು, ಖರ್ಚು ಮಾಡೋದು ಇಷ್ಟೇ ಅಲ್ಲ ಬದುಕು, ಅಲ್ಲಿಂದ ಆಚೆಗೂ ಬದುಕಿದೆ ಅಲ್ವಾ? ಹಾಗಂತ ಯೋಚನೆ ಮಾಡಿಸ್ಬೇಕು ಅಂತ. ಕಲಿತವರಿಗೆ ಇದೊಂದು ಜವಾಬ್ದಾರಿ ಇರುತ್ತೆ, ತನ್ನ ಸುತ್ತಿನ ಪರಿಸರವನ್ನ ಚಂದ ಮಾಡಬೇಕು ಅನ್ನೋದೊಂದು ಜವಾಬ್ದಾರಿ ಇರುತ್ತೆ. ಇಲ್ಲಿ ನಾನು ಇದೆಲ್ಲ ಫಿಲಾಸಫಿ ಹೇಳೋದಕ್ಕೆ ಅಂತ ಬರ್ಲಿಲ್ಲ ಇಲ್ಲಿಗೆ. ನಾನು ನಡೆದಿರೋ ಕತೆ ಹೇಳ್ತೀನಿ, ಒಂದು ಅಕ್ಷರ ಉತ್ಪ್ರೇಕ್ಷೆ ಮಾಡ್ತಿಲ್ಲ. ಡಾಕ್ಟರ್ ಹತ್ರ ಬಂದ್ಬಿಟ್ಟವ್ರೆ. ನಾನು ಇದ್ದೆ ಡಾಕ್ಟರ್ ಹತ್ರ. ಏನ್ ಯಜಮಾನ್ರೆ ತೊಂದ್ರೆ ಅಂದ್ರು. ಊಟವೇ ಸೇರ್ತಾ ಇಲ್ಲ ಸರ್.
ಯಾಕೆ ಬದುಕಿರ್ಬೇಕು ಅನ್ನಿಸ್ಬಿಟ್ಟದೆ ಸರ್ ಜೀವನ. ಮನುಷ್ಯ ಇರೋದು ಉಣ್ಕೊಂಡು ತಿನ್ಕೊಂಡಿರಕ್ಕಲ್ವಾ, ಊಟವೇ ಸೇರ್ತಾ ಇಲ್ಲ ಸರ್. ಹೌದಾ, ಎಷ್ಟು ವಯಸ್ಸು ನಿಮ್ಗೆ? ಆಗಿರ್ಬೇಕು 80, 80ರ ಮೇಲೆ ಆಗದೆ ಅಂದ್ರು. ಹಿಂದೆ ಬಹಳ ಚೆನ್ನಾಗಿ ಊಟ ಮಾಡ್ತಾರೆ. ಬಹಳ ಚೆನ್ನಾಗಿ ಊಟ ಮಾಡ್ತಿದ್ದೆ ಡಾಕ್ಟರ್. ಮನೇಲಿ ಇಡ್ಲಿ ಮಾಡ್ಬಿಟ್ರೆ ಡಾಕ್ಟ್ರೇ, ತಟ್ಟೆ ಇಡ್ಲಿ 18-20 ತಿಂತಿದ್ದೆ. ತಿಂತಿದ್ರು 18-20 ತಿಂತಿದ್ದೆ. ರೊಟ್ಟಿ ಮಾಡ್ಬಿಟ್ರೆ ಒಂದು 15 ಕಮ್ಮಿ ಮೇಲೆ ಕೇಳ್ತಿರ್ಲಿಲ್ಲ. ಒಬ್ಬಟ್ಟು ಮಾಡ್ಬಿಟ್ರೆ ಮನೇಲಿ 12 ಒಬ್ಬಟ್ಟು ತಿಂತಿದ್ದೆ ನಾನು. ಊಟವೇ ಸೇರ್ತಾ ಇಲ್ಲ. ಎಷ್ಟು ವಯಸ್ಸು? 80ರ ಮೇಲಾಗತ್ತೆ ಡಾಕ್ಟ್ರೆ. ಈಗೇನು ಏನಾಗಿದೆ, ಏನ್ ತೊಂದ್ರೆ, ಯಾಕೆ ಊಟ ಮಾಡ್ತಾ ಇಲ್ಲ? ಏನಿಲ್ಲ ಮಾರ ಡಾಕ್ಟ್ರೆ, ಮನೇಲಿ ಮೊನ್ನೆ ಒಳ್ಳೆ ಇಡ್ಲಿ ಮಾಡಿದ್ರು, 6ರ ಮೇಲೆ ತಿನ್ನಕ್ಕಾಯ್ತಾ ಇಲ್ಲ, 6ರ ಮೇಲೆ ತಿನ್ನಕ್ಕಾಯ್ತಾ ಇಲ್ಲ ಅಂತ ಡಾಕ್ಟರ್ ತೋರ್ಸಕ್ ಬಂದ ನಾನು. ರೊಟ್ಟಿ ಮಾಡಿದ್ರೆ 4-5 ಅಷ್ಟೇ ಡಾಕ್ಟ್ರೆ, ಊಟವೇ ಸೇರ್ತಾ ಇಲ್ಲ ಅಂತಾನೆ. ನಾನು ಉತ್ಪ್ರೇಕ್ಷೆ ಮಾಡ್ತಾ ಇಲ್ಲ, ನಡೆದಿದ್ದ ಕತೆ ಅದು. ನಮ್ಮೂರ್ಲಬ್ಬಿದ್ದ ಚೆನ್ನಾಗಿ ಊಟ ಮಾಡೋದು, ಚೆನ್ನಾಗಿ ಊಟ ಮಾಡೋದು. ಒಂದ್ ದಿವಸ ಇದ್ಕಿದ್ದಂಗೆ ನಮ್ಮ ಮೈಸೂರಲ್ಲಿ ನಮ್ಮ ಮನೆ ಎದುರು ಕಂಡ, ಬೆಳಿಗ್ಗೆ 8 ಗಂಟೆ, ಗೋವಿಂದ ಅಂತ ಅವನ ಹೆಸರು, ಚೆನ್ನಾಗಿ ಊಟ ಮಾಡೋದು ನನ್ಗೆ ಗೊತ್ತಿತ್ತು. ನಾನು ಬಾಗಿಲು ತೆಗಿತೀನಿ, ಗೋವಿಂದ ಎದುರು ನಿಂತ, ಇದೇನೋ ಗೋವಿಂದ ಇಲ್ಲಿ ಇಲ್ಲ. ಏ ಇಲ್ಲಿ ಛತ್ರ ಅದಲ್ಲ, ನಮ್ಮ ಮನೆ ಹತ್ರ ಒಂದು ಮದುವೆ ಛತ್ರ ಇದೆ, ಈ ಛತ್ರದಲ್ಲಿ ಮದುವೆ ಇತ್ತು ಅಣ್ಣ, ಬಂದಿದ್ದೆ, ನಿಮ್ಮ ಮನೆ ಇಲ್ಲೇ ಅಂದ್ರು ನೋಡ್ಕೊಂಡು ಹೋಗೋಣ ಅಂತ ಬಂದೆ. ಬರ ಒಳಗಡೆ ಬಂದ. ಅವತ್ತು ನಮ್ಮ ಮನೇಲಿ ಇಡ್ಲಿ ಮಾಡಿದ್ರು. ಇಡ್ಲಿ ಅಂದ್ರೆ ಇವು ಇಷ್ಟಿಟ್ಟಗ್ಲ ಇಡ್ಲಿ ಅಂತವು ಎಷ್ಟೆಷ್ಟೋ ಮಾಡಿಲ್ಲ, 32 ನಮ್ಮ ಮನೇಲಿ ಆಗೋದು. ಕುಕ್ಕರಲ್ಲಿ ಎಷ್ಟು ಗುಂಡಿ ಇರ್ತವೆ ಅಷ್ಟು. 32 ಇಡ್ಲಿ ಮಾಡಿ ಹಾಟ್ ಕೇಸಲ್ಲಿ ಇಟ್ಟಿದ್ರು. ಅದರಲ್ಲಿ ನಾನು, ನನ್ನ ಶ್ರೀಮತಿ, ನನ್ನ ಮಕ್ಕಳು ಎಲ್ಲ ತಿನ್ಬೇಕು. ಆಮೇಲೆ ಕಾಲೇಜ್ಗೂ ತಗೊಂಡು ಹೋಗ್ಬೇಕು ಅದ್ರಲ್ಲಿ. ಬಾರ ಗೋವಿಂದ ತಿಂಡಿ ತಿನ್ನುವಂತೆ ಅಂದೆ. ಏ ಬ್ಯಾಡಿ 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 ಅಂದ. ಏಯ್ ಅಪರೂಪಕ್ಕೆ ನಮ್ಮ ಮನೆಗೆ ಬಂದಿದ್ದೆ, ಬಾರ ತಿಂಡಿ ತಿನ್ನು ಅಂದೆ. ಕೈ ತೊಳ್ಕೊಂಡು ಬಂದ, ಕೂತ್ಕೊಂಡ. ಹಾಟ್ ಕೇಸಲ್ಲಿ 32 ಇಡ್ಲಿ ಇಟ್ಟಿದ್ರು. ನಾನು ಬಡಿಸ್ಕೊಡ್ಬೇಕಾಗಿತ್ತು. ಗೋವಿಂದ, ಈ ಸಿಟಿಲಿರೋರು ಒಂದು ಜಂಬಕ್ ಮಾತಾಡೋದು ನಾವು. ಗೋವಿಂದ, ನಮ್ಮ ಮನೇಲಿ ಬಡ್ಸ ಗಿಡ್ಸ ಸಿಸ್ಟಮ್ ಇಲ್ಲ, ಅವರವರೇ ಹಾಕೊಳ್ಳೋದೇ ಅಂದೆ. ಹಂಗಂದೆ ಕೆಟ್ಟೆ. ಗೋವಿಂದ ಸತ್ಯವಾಗ್ಲೂ ಹೇಳ್ತೀನಿ, 32 ಇಡ್ಲಿ ಇದ್ವಲ್ಲ, ಅದ್ರಲ್ಲಿ 28 ಹಾಕೊಂಡ ಸರ್. ಇನ್ 4 ಇದ್ದವು ಅದ್ರೊಳಗೆ ಹಾಟ್ ಕೇಸಲ್ಲಿ. 28 ಹಾಕೊಂಡ, ಚಟ್ನಿ ಹಾಕೊಂಡ, ಒಂಚೂರು ಸಾರು ಬಿಟ್ಕೊಂಡ, ತಿನ್ನಕ್ ಶುರು ಮಾಡ್ದ. ಆಮೇಲೆ ನಾನು ಸುಮ್ಮನೆ ಕೂತಿದ್ನಲ್ಲ, ಸುಮ್ಮನೆ ಕೂತ್ಕೊಳ್ಳೋದು ನಾನೇನ್ ಮಾಡ್ಲಿ, ನೀವು ತಕೋಬೋದಿತ್ತು ಅಂದ. ಇದ್ರಲ್ವ ತಕೊಳ್ಳೋದು, ನಾವು ಆಮೇಲೆ ತಕತೀವಿ, ತಗೋ ನೀನು ಅಂದೆ. ಸರ್ ಆ ಕಡೆಗೆ ಈ ಕಡೆಗೆ ನೋಡೋ ಅಷ್ಟೊತ್ತಿಗೆ 32 ತಿಂದ್ಬಿಟ್ಟ. ನನ್ಗೆ ಉರಿ, 32 ತಿಂದ್ಬಿಟ್ನಲ್ಲ ಈ ನನ್ ಮಗ ಅಂತ. ಇನ್ 4 ಇದ್ವಲ್ಲ, ಹೊಟ್ಟೆ ಕಿಚ್ಚಿಗೆ ಅದನ್ನು ತಿನ್ನಿಸ್ಬಿಡೋಣ ಅಂತ. ಗೋವಿಂದ ಇನ್ 4ಕವೇ ತಿನ್ಕೊಬಿಡು ಅಂತ. ಏ ಬೇಡಿ ಬೇಡಿ ಬೇಡಿ, 4ಕವೇ ತಿನ್ಕಪ್ಪ. ಏ ಬೇಡಿ, ಆಗೋದಿಲ್ಲ ಆಗೋದಿಲ್ಲ, ಹೊಟ್ಟೆ ತುಂಬೋಯ್ತು ಬೇಡ. ನಾಲ್ಕೇ ನಾಲ್ಕು ಇರೋದು ಮರೆಯ, ತಿನ್ನು ಸುಮ್ನೆ ಅಂದೆ. ಇದ್ಕಿದ್ದಂಗೆ ಸೀರಿಯಸ್ ಆಗ್ಬಿಟ್ಟ ಗೋವಿಂದ. ಅವನು ಹೇಳ್ತಾನೆ, ನೋಡಿ, ನಾವು ಅವಿದ್ಯಾವಂತರು, ಮೋಡಾತ್ಮರು, ನೀವು ವಿದ್ಯಾವಂತರು, ನಮ್ಮ ಮಾತು ನೀವು ತಗೋಬೇಕು ಅಂದ. ತಕೋತೀನಿ ಹೇಳಪ್ಪ ಅಂದೆ. ಒಂದ್ ಮಾತು ಹೇಳ್ತೀನಿ ನಿಮ್ಗೆ, ಊಟ ತಿಂಡಿಗೆ ಒಂದ್ ಲಿಮಿಟ್ ಇರ್ಬೇಕು ಅಂತ. 28 ತಿಂದ್ಬಿಟ್ಟು ಕಳ್ಳನ್ ಮಗ ನನಗೆ ಒಳ್ಳೇದಲ್ಲ, ಸುಮ್ಮನೆ ತಿಂದ್ಬಿಡ್ಬಾರ್ದು, ಕಾಯಿಲೆ ಬಂದ್ಬಿಡ್ತವೆ ಮನ್ಸನ್ಗೆ. ಊಟ ತಿಂಡಿಗೆ ಒಂದ್ ಲಿಮಿಟ್ ಇರ್ಬೇಕು ಅಂದ. ನಾನು ಹೇಳ್ದೆ, ಗೋವಿಂದ 28 ತಿಂದಿದೀಯ, ಇನ್ 4ಕ್ಕೆ ಯಾವ್ದಾದ್ರು ಲಿಮಿಟ್ಟು ತಕೊಬಿಡು, ಇವ್ 4ನೂ ಅಂದೆ. ಅಲ್ಲ, ನೀವ್ ಎಷ್ಟೆಲ್ಲ ಇಷ್ಟೆಲ್ಲ ಹೇಳ್ತೀರಿ ಅಂದ್ರೆ ತಿನ್ಬೋದಾಗಿತ್ತು, ಬರುವಾಗ ನಾಷ್ಟ ಮಾಡ್ಕೊಂಡ್ ಬಂದಿದ್ದೆ ಚಿತ್ರದಲ್ಲಿ ಅಂತ. ನನಗೆ ಇಂಥವ್ರ ಬದುಕು ನೋಡಿದಾಗ, ನೀವು ನೋಡಿರ್ಬೇಕು ಸಿಟಿಲಿ ಒಂದೇ ಇಡ್ಲಿ ಒಂದೇ ವಡೆ ತಿಂದ್ಬಿಟ್ಟು ಬ್ರೇಕ್ಫಾಸ್ಟ್ ಆಯ್ತು ನಂದು ಅಂತಾರೆ. ನನಗೆ ಇದೇನ್ ಜೀವನ ಅಂತ ಅನ್ಸುತ್ತೆ. ಒಂದ್ ಬಿಸಿ ಬಿಸಿ ಅನ್ನ ಹಾಕೊಂಡು, ಸಾರು ಬಿಟ್ಕೊಂಡು, ತುಪ್ಪ ಹಾಕೊಂಡು ಕಲ್ಸ್ಕೊಂಡು ಹೊಡಿಯೋದಲ್ವಾ, ಅದಲ್ವಾ ಜೀವನ? ನಾವ್ ಎಲ್ಲದಕ್ಕೂ ಲೆಕ್ಕಾಚಾರ ಮಾಡ್ಕೊಂಡು ಬದುಕದ. ಸುಖ ನಮ್ ಕಾಲ್ ಬಳಿ ನಿಂತಿರುತ್ತೆ, ನಾವ್ ಅದನ್ನ ಕಷ್ಟ ಮಾಡ್ಕೊಂಡಿರ್ತೀವಿ. ಬಂಧುಗಳೇ, ನಿಮ್ಗೆ ಗೊತ್ತಾ, ನವಿಲು ಅಷ್ಟು ಸುಂದರವಾದ ಪ್ರಾಣಿ, ಅದಕ್ಕೆ ನಗಕ್ ಬರಲ್ಲ. ಅಂತ ಸುಂದರವಾದ ಪಕ್ಷಿಗೆ ನಗಕ್ ಬರಲ್ಲ. ಸರ್ಪ ಬಹಳ ಸುಂದರವಾಗಿರುತ್ತೆ, ನಗಕ್ ಬರಲ್ಲ. ಆನೆಗೆ ಅಷ್ಟು ಶಕ್ತಿ ಇರುತ್ತೆ, ನಗಕ್ ಬರಲ್ಲ. ಹುಲಿಗೆ ಅಷ್ಟು ಶಕ್ತಿ ಇರುತ್ತೆ, ನಗಕ್ ಬರಲ್ಲ. ಆದ್ರೆ ಮನುಷ್ಯ ಮಾತ್ರ ನಗ್ತಾನೆ. ಅದರಿಂದ ನಾವು ನಕ್ಬಿಡ್ಬೇಕು ಅಂತ. ಕೆಲವರು ಒಂಥರ ಈ ಮೂಲವ್ಯಾಧಿ ಬಂದಂಗ ಆಡ್ತಾರೆ. ಕೂತಿರುವಾಗ ಒಂಥರ ಹಿಂಗ್ ಕೂತಿರ್ತಾರಲ್ಲ ಅವ್ರು, ಹಂಗ್ ಕೂತಿರ್ತಾರೆ. ನೀವು ಸುಮ್ಮನೆ ಜಗತ್ತನ್ನು ನೋಡ್ತೀರಿ, ನಗಕ್ ಬೇಕಾದಷ್ಟು ಸಿಗುತ್ತೆ. ಒಂದ್ ದಿವಸ ಯಾರೋ ಡಾಕ್ಟರ್ ಶಾಪಲ್ಲಿ ಕೂತಿದ್ದೆ, ಒಂದ್ ಹಳ್ಳಿ ಅಮ್ಮ ಮಗು ಎತ್ಕೊಂಬಂತು. ಡಾಕ್ಟರ್ ಬರಮ್ಮ, ಏನ್ ತೊಂದ್ರೆ ಮಗುಗೆ ಅಂದ್ರು. ಡಾಕ್ಟ್ರೆ ನಿಲ್ತಾನೆ ಇಲ್ಲ ಅಂದ್ಲು. ಏನ್ ಮಗು ನಿಂತ್ಕೊತಾ ಇಲ್ವಾ? ಇಲ್ಲ, ಬೇದಿ. ಬೇದಿ ಅಂದ್ರೆ ಡಾಕ್ಟರ್ ಒಂದ್ 3 ಪ್ರಶ್ನೆ ಕೇಳ್ತಾರೆ. ಎಲ್ಲ ಡಾಕ್ಟರ್ 3 ಪ್ರಶ್ನೆ ಕೇಳ್ತಾರೆ. ಒಂದು, ಬೇದಿ ಎಷ್ಟು ದಿವಸದಿಂದ ಆಗ್ತಾ ಇದೆ, ಮೊದಲನೇ ಪ್ರಶ್ನೆ. ಎರಡನೇದು, ಬೇದಿ ಹೆಂಗಾಗತ್ತೆ, ಎರಡನೇ ಪ್ರಶ್ನೆ. ಇನ್ನೊಂದು, ಒಂದ್ ದಿವ್ಸಕ್ಕೆ ಎಷ್ಟು ಸಲ ಆಯ್ತದೆ ಅಲ್ವಾ? ಡಾಕ್ಟರ್ ಕೇಳಿದ್ರು, ಅಮ್ಮ ತಾಯಿ ಎಷ್ಟು ದಿವಸದಿಂದ ಆಯ್ತದೆ ಅಂದ್ರು. ಇವಾಗಾದ್ರೆ ತಾಯಂದ್ರು ಬರ್ಕೊಬಿಡ್ತಾರೆ, 12 ಗಂಟೆ 11 ನಿಮಿಷದಲ್ಲಿ ಆಯ್ತು ಫಸ್ಟ್ ಟೈಮ್ ಅಂತ ಬರ್ಕತ್ತಾರೆ. ಆವಾಗ ಆ ಅಮ್ಮ ಹೇಳಿದ್ದೇನ್ ಗೊತ್ತಾ, ಡಾಕ್ಟ್ರೆ ನಾವು ನೋಡ್ಕೊಂಡು 2 ದಿವಸ ಆಯ್ತು, ಮುಂಚೆ ಆಯ್ತಾಯ್ತೋ ಏನೋ ಗೊತ್ತಿಲ್ಲ ಅಂದ್ರು. ಆಯ್ತು ಬಿಡಿ, ಒಂದ್ ದಿವ್ಸಕ್ಕೆ ಎಷ್ಟು ಸಲ ಆಯ್ತದೆ ಅಂದ್ರು. ಎಷ್ಟ್ ಸಲ ಅಂದ್ರೆ ಏನ್ ಹೇಳೋಣ ಡಾಕ್ಟ್ರೆ, ತೊಳೆದ ಕೈ ಆರಕ್ಕಿಲ್ಲ ಅಂದ್ರು.
ಗೊತ್ತಾಯ್ತಲ್ವ ಎಷ್ಟು ಸಲ ಆಗುತ್ತೆ ಅಂತ. ಡಾಕ್ಟರ್ ಕೊನೆ ಪ್ರಶ್ನೆ ಕೇಳಿದ್ರು, ಬೇದಿ ಹೆಂಗಾಯ್ತದೆ ಅಂತ ಕೇಳಿದ್ರು. ಹೆಂಗಾಯ್ತದೆ ಅಂದ್ರೆ ಅದರ ಅರ್ಥ ಅದು ನೀರ್ನಂಗಾಗತ್ತಾ, ಸ್ವಲ್ಪ ಗಟ್ಟಿ ಗಟ್ಟಿ ಹೆಂಗಾಗತ್ತಾ, ಬಣ್ಣ ಯಾವುದು, ರುಚಿ ಬಣ್ಣ ಯಾವುದು, ಇದೆಲ್ಲ ಕೇಳ್ತಾರೆ. ಡಾಕ್ಟರ್ ಬೇದಿ ಹೆಂಗಾಯ್ತದೆ ಅಂದ್ರು. ಅಯ್ಯಮ್ಮ ಡಾಕ್ಟ್ರೇ, ಹೆಂಗೆ ಅಂದ್ರೆ ಏನ್ ಹೇಳಿ, ಸಣ್ಣ ಮಗ ಅಲ್ವಾ, ಹಿಂಗೆ ಮಾಡ್ಬೇಕು ಅಂತ ಅದಕ್ಕೇನ್ ಗೊತ್ತಾಯ್ತದೆ, ಅದು ಹೆಂಗ್ ಗೊತ್ತದೋ ಹಂಗ ಮಾಡ್ತದೆ ಅಂದ್ರು. ಅಲ್ಲಮ್ಮ, ನಾನು ಕೇಳಿದ್ದು ಅದು ನೀರಂಗ್ ಮಾಡುತ್ತಾ ಅಥವಾ ಸ್ವಲ್ಪ ಗಟ್ಟಿ ಗಟ್ಟಿಯಾಗಿ ಮಾಡುತ್ತಾ? ಗೊತ್ತಿಲ್ಲ ಡಾಕ್ಟ್ರೇ, ಒಂದೊಂದ್ಸಲ ಒಂದೊಂದ್ ತರ ಮಾಡ್ತದೆ. ಡಾಕ್ಟರ್ ಅವಾಗ ಇಷ್ಟ ಹೇಳಿದ್ದು, ನೀನೇನು ಬಂದಿದೀಯ ನನ್ನ ಹತ್ರ, ಅದು ನೀರ್ನಂಗಾದ್ರೂ ಮಾಡ್ಲಿ ಗಟ್ಟಿಯಾಗಾದ್ರೂ ಮಾಡ್ಲಿ, ನೀ ನನ್ನ ತಲೆಗೆ ಹಚ್ಕೋಬೇಡ ಬಿಡು. ನಾನು ನಗಕ್ ಶುರು ಮಾಡ್ಬಿಟ್ಟೆ. ಡಾಕ್ಟರ್ ನೀವ್ಯಾಕೆ ನಗ್ತೀರಿ? ಡಾಕ್ಟ್ರ ಅಯ್ಯಮ್ಮ ಬಡವೆ ನಿಜ, ಆದ್ರೆ ಅದನ್ನ ಯಾಕೆ ತಲೆಗೆ ಹಚ್ಕೊತಾಳ ಅವಳು ಅಂದೆ ನಾನು. ಡಾಕ್ಟರ್ ಥೂ, ನೀವೇನೇನೋ ಅರ್ಥ ಕಟ್ತೀರಪ್ಪ ನೀವು ಅದಕ್ಕೆ. ಆಮೇಲೆ ಸ್ವಲ್ಪ ಹೊತ್ತಾಯ್ತು, ಈ ಮಗುನ ಇಟ್ಕೊಂಡಿದ್ಲಲ್ಲ, ಹಳ್ಳಿ ಮಕ್ಳಲ್ವಾ, ಅವಕ್ಕೆಲ್ಲ ಡೈಪರು ಗೀಪರು ಹಾಕೊಂಡ್ ಕಟ್ಟಲ್ಲ, ಹಂಗೆ ಸುಮ್ಮನೆ ಒಂದು ಟೇಕ್ ಹಾಕಿ ಚಡ್ಡಿ ಹಾಕೊಂಡ್ ಬಂದಿದ್ಲು. ಅದು ದೊಡ್ಡದಾಗ ಒಂದು ಬೇದಿ ಹೊಡ್ಬಿಡ್ತು, ಹೊಡಿತಲ್ಲ ಡಾಕ್ಟರ್ ಮೈ ಮೇಲೆಲ್ಲ ಆರ್ಬಿಡ್ತು. ಆ ಅಮ್ಮ ಭಯ ಪಟ್ಬಿಟ್ಲು, ಪಾಪ ಹಳ್ಳಿ ಬಡವೆ ಮುದುಕಿ. ಡಾಕ್ಟರ್ ಕಾಲು ಹಿಡ್ಕೊಬಿಟ್ಲು. ಡಾಕ್ಟ್ರೆ, ಎಳೆ ಮಗ ಗೊತ್ತಿಲ್ರ, ಏನೋ ಮಾಡ್ಬಿಟ್ಟದೆ, ನೀವೇ ಒಟ್ಟಿಗೆ ಹಾಕಬೇಕು, ನಿಮ್ಮ ಮೈ ಮೇಲೆಲ್ಲ ಬೇದಿ ಮಾಡ್ಬಿಟ್ಟಿದ್ದು ನೀವೇ ಒಟ್ಟಿಗೆ ಹಾಕಬೇಕು. ಡಾಕ್ಟ್ರು ನನ್ ಮಕ ನೋಡ್ತಾರ, ಇವನು ಏನನ್ಕತಾವನೆ ಅಂತ. ಮಾತಿಗೆ ಇದೇ ಅರ್ಥ ಅಂತಿಲ್ಲ, ಅರ್ಥ ನಾವು ಕೊಡೋದು ಲೈಫ್ಗೆ ನಾವು.